ಮ್ಯಾಜಿಕ್ ರಿಚುವಲ್ನ ತಪ್ಪಿನಿಂದಾಗಿ ಕೆಲವು ಡಿಮನ್ ಹುಟ್ಟಿಕೊಳ್ಳುತ್ತವೆ ಮತ್ತು ಅವು ಹಳ್ಳಿಯಲ್ಲಿರುವ ಪ್ರಾಣಿಗಳನ್ನು ತಿನ್ನುತ್ತವೆ. ಮನುಷ್ಯರು ಕೂಡ ಅವರ ಟಾರ್ಗೆಟ್. ನಂತರದಲ್ಲಿ ಏನಾಯಿತು ಎಂಬುದನ್ನು ಈ ಕಥೆಯಲ್ಲಿ ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಮಾರ್ಕಸ್ ಡನ್ಸ್ಟಾನ್. ಈ ಚಿತ್ರದಲ್ಲಿ Josh Stewart, Emma Fitzpatrick, Christopher McDonald ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಹಾರರ್ thriller ಚಿತ್ರವಾಗಿದ್ದು, movie ಸ್ಟಾರ್ಟಿಂಗ್ನಲ್ಲಿ Sai, ನೋಯ್, ಜೆಡ್ ಮತ್ತು ಡೆಡ್ ಎಂಬ ನಾಲ್ಕು ಮಕ್ಕಳನ್ನು ತೋರಿಸಲಾಗಿದೆ. ನಾಲ್ಕು ಮಕ್ಕಳು ಕಾಡಿಗೆ ಹೋಗುತ್ತಿದ್ದಾರೆ. ಕಾಡಿನ ಮಧ್ಯದ ಮನೆಯೊಂದರಲ್ಲಿ ನಿಲ್ಲುತ್ತಾರೆ. ಮನೆಯಲ್ಲಿ ಯಾವುದೋ ಆತ್ಮದ ವಾಸ ಇದೆ ಅಂತ ಪ್ರಸಿದ್ಧವಾದ ಕತೆ ಇತ್ತು ಮತ್ತು ರಾತ್ರಿನಲ್ಲಿ ಇಲ್ಲಿಗೆ ಭೇಟಿ ನೀಡುವ ವ್ಯಕ್ತಿಯನ್ನು ಅದು ಕೊಲ್ಲುತ್ತದೆ. ಅದನ್ನು ಕೇಳಿದ ಜೆಡ್ ಗೇಲಿ ಮಾಡ್ತಾನೆ. ಆಗ ಈ ಮಕ್ಕಳು ಹೈಡ್ ಅಂಡ್ ಸೀಕ್ ಗೇಮ್ ಆಡ್ತಾರೆ. ನಂತರ ಸಾಯಿ ಮತ್ತು ನೋಯಿ ಒಂದೇ ಮನೆಯಲ್ಲಿ ಅಡಗಿಕೊಳ್ತಾರೆ. ಸಾಯಿ ಆ ಮನೆಯಲ್ಲಿ ಒಂದು ಬಾಕ್ಸ್ ಅನ್ನು ಗಮನಿಸ್ತಾಳೆ. ಅದರೊಳಗೆ ಇಣುಕಿ ನೋಡಿದಾಗ ಅವಳಿಗೆ ಏನೂ ಸಿಗುವುದಿಲ್ಲ. ಆದಾಗ್ಯೂ ಸಾಯಿ ಅವರ ಹಿಂಭಾಗದಲ್ಲಿ ತಲೆ ನೆರಳನ್ನು ನಾವು ಗಮನಿಸುತ್ತೇವೆ. ಹಲವು ವರ್ಷಗಳ ನಂತರ ಅದೇ ಹುಡುಗಿ ಸಾಯಿ ಬೆಳೆದವಳನ್ನು ಮತ್ತೆ ತೋರಿಸಲಾಗಿದೆ. ಆ ಟೈಮ್ಲಿ ಸಾಯಿ ಅವಳ ಹಾಸಿಗೆಯ ಮೇಲೆ ಮಲಗಿದ್ದಾಳೆ. ಎಚ್ಚರವಾದಾಗ ಅವಳು ರಕ್ತದ ಹನಿ ಹಾಸಿಗೆಯಲ್ಲಿ ನೋಡ್ತಾಳೆ ಮತ್ತು ಅವಳು ಅದನ್ನು ಸ್ವಚ್ಛಗೊಳಿಸಲು ಸ್ಟಾರ್ಟ್ ಮಾಡ್ತಾಳೆ. ಸಾಯಿ ಅವರು ವೃತ್ತಿನಲ್ಲಿ ಚರ್ಮ ರೋಗತಜ್ಞರು. ಆಕೆ ಹಾಸ್ಪಿಟಲ್ಗೆ ತೆರಳುತ್ತಿದ್ದಾಳೆ. ನಂತರ ಅವಳು ಅವನ ಪ್ರೀತಿಯ ಜೆಡ್ ಅನ್ನು ಭೇಟಿಯಾಗುತ್ತಾಳೆ. ಅವಳನ್ನು ಫಾಲೋ ಮಾಡಿ ಅವನು ಅವಳ ಆಸ್ಪತ್ರೆಯನ್ನು ತಲುಪುತ್ತಾನೆ. ಜೆಡ್ ಅವನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾನೆ ಮತ್ತು ಅವಳನ್ನು ಇಂಪ್ರೆಸ್ ಮಾಡಲು ಪ್ರಯತ್ನಿಸ್ತಾನೆ. ಆ ಟೈಮ್ಲಿ ಹಾಸ್ಪಿಟಲ್ನಲ್ಲಿ ಯಾರೂ ಇಲ್ಲದ ಕಾರಣ ಸಾಯಿಯನ್ನು ತನ್ನೊಂದಿಗೆ ಬರುವಂತೆ ಕೇಳ್ತಾನೆ. ಇದರ ನಡುವೆ ಒಬ್ಬ ಲೇಡಿ ಅವಳ ಇಂಜೋರ್ಡ್ ಗೊಂಡ ಮಗುವಿನೊಂದಿಗೆ ಅಲ್ಲಿಗೆ ತಲುಪುತ್ತಾಳೆ. ಸಾಯಿ ಅವರಿಗೆ ತಕ್ಷಣ ಟ್ರೀಟ್ಮೆಂಟ್ ನೀಡ್ತಾರೆ. ಆ ಲೇಡಿ ಸಾಯಿಗೆ ಅವಳ ನೇಬರ್ಸ್ ರವರ ಕೋಳಿಗಳು ಕ್ರಾಸ್ಯುಗೆ ಬಲಿಯಾದವು ಅಂತ ತಿಳಿಸ್ತಾಳೆ ಮತ್ತು ಆ ಲೇಡಿಯ ಹಸ್ಬೆಂಡ್ ಸಾಯಿ ಮತ್ತು ಜೆಡ್ಗೆ ಕೆಲವು ಹಳ್ಳಿಗರು ಕ್ರಾಸ್ಯು ಅನ್ನು ನೋಡಿದ್ದಾರೆ ಅಂತ ಹೇಳ್ತಾರೆ. ಕ್ರಾಸ್ಯು ಒಂದು ಡಿಮನ್ ಸೋಲ್ ಪ್ರೇತಾತ್ಮವಾಗಿದ್ದು ಅದು ರಾತ್ರಿನಲ್ಲಿ ಕಾಣಿಸಿಕೊಳ್ಳುತ್ತದೆ ಮತ್ತು ರಾತ್ರಿ ಅಲೆದಾಡುವವರು ಮತ್ತು ಪ್ರಾಣಿಗಳನ್ನು ವಿಕ್ಟಿಮ್ ಮಾಡುತ್ತದೆ. ಆ ಲೇಡಿ ಕ್ರಾಸ್ಯುನಿಂದ ರಕ್ಷಿಸಲು ತಮ್ಮ ಡೋರ್ಸ್ ಮತ್ತು ವಿಂಡೋಗಳನ್ನು ಮುಚ್ಚುವಂತೆ ಸೂಚಿಸ್ತಾರೆ. ಸಾಯಿ ಜೆಡ್ಗೆ ಅವರು ಹೋಗುವಾಗ ನೋಯನ್ನು ನೆನಪಿಸಿಕೊಳ್ಳುತ್ತಾಳೆ ಅಂತ ಹೇಳ್ತಾರೆ ಮತ್ತು ಆ ರಾತ್ರಿ ಸಾಯಿಯೊಂದಿಗೆ ಆ ಮನೆಗೆ ಭೇಟಿ ನೀಡಿದ ಅದೇ ಮಗು ನೋಯಿ. ಸಾಯಿ ತನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅವನು ಎಲ್ಲಿದ್ದಾನೆ, ಅವನು ಏನು ಮಾಡ್ತಾನೆ? ಸಾಯಿ ರಾತ್ರಿನಲ್ಲಿ ಅವಳ ಅಜ್ಜಿಯರೊಂದಿಗೆ ಊಟ ಮಾಡುತ್ತಿದ್ದಾಗ ಅವಳ ಫಾದರ್ ಇಂದು ರಾತ್ರಿ ಕ್ರಾಸ್ಯುವಿನಿಂದ ಕಾವಲು ಕಾಯಲು ಹೋಗುತ್ತಿದ್ದಾರೆ ಅಂತ ತಿಳಿಯುತ್ತದೆ. ಅಲ್ಲಿಗೆ ಬರುವಾಗ ಸಾಯಿಯ ಫ್ರೆಂಡ್ ಜೆಡ್ ಮತ್ತು ಅವಳೊಂದಿಗೆ ಅವಳ ಮದುವೆಯ ಬಗ್ಗೆ ಮಾತನಾಡ್ತಾನೆ. ಆದ್ರೆ ಸಾಯಿ ಅಂತಹ ಸಂಭಾಷಣೆಯನ್ನು ಇಗ್ನೋರ್ ಮಾಡುತ್ತಾಳೆ. ಸಾಯಿ ರಾತ್ರಿ ರೆಸ್ಟ್ ತೆಗೆದುಕೊಳ್ಳುತ್ತಿರುವಾಗ ಅವಳು ಅರಣ್ಯ ಮನೆ ಮತ್ತು ಕ್ರಾಸ್ಯು ಬಗ್ಗೆ ಕನಸು ಕಾಣುತ್ತಾಳೆ. ಬೆಳಿಗ್ಗೆ ಎದ್ದಾಗ ಅವಳು ಮತ್ತೆ ರಕ್ತದ ಹನಿ ಹಾಸಿಗೆಯನ್ನು ನೋಡ್ತಾಳೆ ಮತ್ತು ಇದು ಹಿಂದೆಂದಿಗಿಂತಲೂ ಹೆಚ್ಚಾಗಿತ್ತು. ಎಲ್ಲಾ ವಿಂಡೋಗಳು ತೆರೆದು ಸಾಯಿ ದೇಹಕ್ಕೆ ಇಂಜೋರ್ಡ್ ಆಗಿತ್ತು. ಅದನ್ನು ಯೋಚಿಸ್ತಾ ಸಾಯಿ ಚಿಂತಿತನಾದಳು. ಹಾಸ್ಪಿಟಲ್ನಿಂದ ಹೊರಡುವ ಟೈಮಲ್ಲಿ ಸಾಯಿ ಜಡ್ನನ್ನು ಆ ಕಾಡಿನ ಮನೆಗೆ ತನ್ನೊಂದಿಗೆ ಬರುವಂತೆ ಕೇಳ್ತಾಳೆ. ಅವರು ಆ ಮನೆಗೆ ಹೋಗುವಾಗ ಅವರು ತಮ್ಮ ಬಾಲ್ಯದ ಫ್ರೆಂಡ್ ನೋಯನ್ನು ಭೇಟಿಯಾಗುತ್ತಾರೆ. ಕ್ರಾಸ್ಯುವಿನ ಕತೆಗಳನ್ನು ಹೇಳುತ್ತಾ ಹಳ್ಳಿಗರನ್ನು ಹೆದರಿಸುವ ಕ್ರಾಸ್ಯು ವಿನ ಹಂಟರ್ ಆದ ನೋಯಿಯೊಂದಿಗೆ ಜನರು ಇದ್ದಾರೆ. ಕ್ರಾಸ್ಯು ಮೊದಲು ಕೋಳಿಗಳನ್ನು ವಿಕ್ಟಿಮ್ ಮಾಡ್ತಾರೆ ಅಂತ ಅವರು ಹೇಳ್ತಾರೆ. ಕೋಳಿಗಳು ಕೊನೆಗೊಂಡಾಗ ನಂತರ ಹಸು, ಎಮ್ಮೆ, ಮೇಕೆಗಳನ್ನು ವಿಕ್ಟಿಮ್ ಮಾಡಲು ಮುಂದಾಗುತ್ತಾರೆ ಮತ್ತು ಅವರ ನಂತರ ಅವರು ತಮ್ಮ ಹಸಿವನ್ನು ನೀಗಿಸಲು ಮನುಷ್ಯರನ್ನು ಬೇಟೆಯಾಡ್ತಾರೆ. ಕ್ರಾಸ್ಯು ಹಂಟರ್ರ ಲೀಡರ್ನು ಸತ್ತ ಕ್ರಾಸ್ಯು ವಿನ ತಲೆ ಅನ್ನು ತನ್ನೊಂದಿಗೆ ತಂದಿದ್ದಾನೆ. ಕ್ರಾಸ್ಯು ನೀರಿನಲ್ಲಿ ಉಗುಳಿದರೆ ಆ ನೀರು ಕೂಡ ಶಾಪಗ್ರಸ್ತವಾಗುತ್ತೆ ಅಂತ ಅವರು ಗ್ರಾಮಸ್ಥರಿಗೆ ತಿಳಿಸ್ತಾರೆ ಮತ್ತು ಯಾವುದೇ ಹುಡುಗಿ ಅದನ್ನು ಕುಡಿದರೆ ಕ್ರಾಸ್ಯು ಆಗಿ ರೂಪಾಂತರಗೊಳ್ಳುತ್ತದೆ ಮತ್ತು ಹುಡುಗನ ಸಂದರ್ಭದಲ್ಲಿ ಅವನ ಇಡೀ ದೇಹವು ನೋಯಿಸಲು ಪ್ರಾರಂಭಿಸುತ್ತದೆ. ಈ ತೀವ್ರವಾದ ನೋವು ಅವನ ಜೀವವನ್ನು ತೆಗೆದುಕೊಳ್ಳುತ್ತದೆ. ಅವನ ಕಥೆಯನ್ನು ಕೇಳಿದ ಗ್ರಾಮಸ್ಥರು ಭಯಭೀತರಾಗಿ ಹಳ್ಳಿನಲ್ಲಿ ಇರಲು ಅವಕಾಶ ನೀಡ್ತಾರೆ ಮತ್ತು ಸಾಯಿ ಅವರು ನೋಯಿ ಅವರ ವಾಸ್ತವ್ಯಕ್ಕಾಗಿ ಹಾಸ್ಪಿಟಲ್ನಲ್ಲಿ ಎಲ್ಲಾನು ಏರ್ಪಡಿಸ್ತಾರೆ. ಜೆಡ್ ಮತ್ತು ಅವನ ಫ್ರೆಂಡ್ ನೋಯಿಗೆ ಕೆಲವು ಬೇಕಾದ ಸಾಮಾನುಗಳನ್ನು, ಬಟ್ಟೆಯನ್ನು ಒದಗಿಸ್ತಾರೆ. ಇನ್ನೊಂದು ಕಡೆ ಸಾಯಿ ವಿಚಿತ್ರವಾಗಿ ಭಾವಿಸುತ್ತಿದ್ದಳು ಮತ್ತು ಅವಳು ಜೆಡ್ಗೆ ತಾನು ಒಬ್ಬಂಟಿಯಾಗಿ ಹೋಗಲು ಬಯಸುವುದಾಗಿ ಹೇಳ್ತಾರೆ ಅಂತ ಹೇಳುತ್ತಾ ಒಬ್ಬಳೇ ನಡೆಯುತ್ತಾಳೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದಾಗ ಅವಳು ಮತ್ತೆ ರಕ್ತದ ಹನಿ ಹಾಸಿಗೆಯನ್ನು ನೋಡ್ತಾಳೆ ಮತ್ತು ರಕ್ತವನ್ನು ವಾಮಿಟ್ ಮಾಡ್ತಾಳೆ ಮತ್ತು ಯಾರೋ ಎಮ್ಮೆಯನ್ನು ತಿಂದು ಮುಗಿಸಿದ್ದಾರೆಂದು ಸಾಯಿಗೆ ತಿಳಿದಿದೆ. ಇದು ಸ್ಪಷ್ಟವಾಗಿತ್ತು. ಎಲ್ಲರ ಅನುಮಾನವು ಕ್ರಾಸ್ಯು ಮೇಲೆ ಇತ್ತು. ನಂತರ ನೋಯಿ ಸಾಯಿಗೆ ಹೇಳ್ತಾನೆ, ಜೆಡ್ ಕೂಡ ಆ ಹಂಟರ್ ಗ್ರೂಪ್ನ ಸದಸ್ಯನಾಗಿದ್ದಾನೆ. ಅವರು ಜೆಡ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಅವರು ದುಷ್ಟರು, ಅವರೊಂದಿಗೆ ಹೋಗಬೇಡ. ನೋಯಿ ಅವರ ಮಾತುಗಳನ್ನು ಜೆಡ್ ಗೌರವಿಸುವುದಿಲ್ಲ. ಹಳ್ಳಿಯ ಜನರ ರಕ್ಷಣೆಗಾಗಿ ನಾನು ಈ ಗ್ರೂಪ್ನೊಂದಿಗೆ ಸೇರಿಕೊಂಡಿದ್ದೇನೆ ಅಂತ ಅವರು ಮುಂದುವರಿಸ್ತಾರೆ. ರಾತ್ರಿನಲ್ಲಿ ಕ್ರಾಸ್ಯು ಹಂಟರ್ ಅನ್ನು ಸೇರುವ ಮೊದಲು ಜೆಡ್ ಸಾಯಿಯನ್ನು ಭೇಟಿ ಮಾಡ್ತಾನೆ. ಡೋರ್ ಮತ್ತು ವಿಂಡೋಗಳನ್ನು ಮುಚ್ಚಲು ಅವನು ಅವಳನ್ನು ಕೇಳ್ತಾನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಸಾಯಿ ಸ್ಟ್ರೇಂಜ್ ಆದ ಮತ್ತು ತೀವ್ರವಾದ ನೋವನ್ನು ಅನುಭವಿಸಲು ಸ್ಟಾರ್ಟ್ ಮಾಡ್ತಾಳೆ. ನೋಡ ನೋಡುತ್ತಿದ್ದಂತೆ ಸಾಯಿ ಕ್ರಾಸ್ಯು ಆಗಿ ರೂಪಾಂತರಗೊಳ್ಳುತ್ತಾಳೆ. ಇಲ್ಲಿ ಸಾಯಿ ನಿಜವಾಗಿ ಕ್ರಾಸ್ಯು ಆಗಿದ್ದರು ಎಂಬುದಕ್ಕೆ ಒಂದು ಸತ್ಯಾಂಶ ಬರುತ್ತೆ. ಅವಳ ಪ್ರತಿ ರಾತ್ರಿಯ ಕನಸು ಕೇವಲ ಕನಸಾಗಿರಲಿಲ್ಲ, ಆದರೆ ವಾಸ್ತವವನ್ನು ಆಧರಿಸಿದೆ. ಇದೇ ವೇಳೆ ಸಾಯಿ ಫ್ರೆಂಡ್ ಮಗ ನಾಪತ್ತೆಯಾಗಿದ್ದ ಮತ್ತು ಅವಳು ಆ ಕ್ರಾಸ್ಯು ಹಂಟರ್ ಬಳಿಗೆ ಹೋಗ್ತಾಳೆ. ತದನಂತರ ಸಾಯಿಯಾಗಿರುವ ಕ್ರಾಸ್ಯು ಗಾಳಿನಲ್ಲಿ ಹಾರುತ್ತಿರುವುದನ್ನು ಕಾಣಬಹುದು ಮತ್ತು ಹಂಟರ್ರು ಅವಳ ಮೇಲೆ ಗುಂಡು ಹಾರಿಸಲು ಸ್ಟಾರ್ಟ್ ಮಾಡ್ತಾರೆ. ತದನಂತರ ಜೆಡ್ ಆ ಲೇಡಿಯ ಮಗನನ್ನು ಮರಳಿ ಕರೆತರುತ್ತಾನೆ. ಕ್ರಾಸ್ಯು ಸಾಯಿಯನ್ನು ನೋಯಿ ಅವರು ಹಿಂತಿರುಗುತ್ತಿರುವಾಗ ಗಮನಿಸುತ್ತಾರೆ. ಅವಳನ್ನು ಫಾಲೋ ಮಾಡಿ ಅವಳು ಸಾಯಿ ರೂಮಿಗೆ ಪ್ರವೇಶಿಸಿರುವುದನ್ನು ನೋಯಿ ಗಮನಿಸ್ತಾನೆ. ವಿಂಡೋನಿಂದ ಇಣುಕಿ ನೋಡಿದಾಗ ಸಾಯಿ ನಿಜವಾಗಲೂ ಕ್ರಾಸ್ಯು ಏ ಅಂತ ತಿಳಿದು ಆಶ್ಚರ್ಯಚಕಿತನಾದನು. ಅವನು ಹೆದರುತ್ತಾನೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಸಾಯಿ ಆಸ್ಪತ್ರೆಯನ್ನು ತಲುಪಿದಾಗ ಅಲ್ಲಿ ನೋಯಿಯನ್ನು ಕಾಣದೆ ದುಃಖಿತಲಾಗುತ್ತಾಳೆ. ಸಾಯಿಯ ನಿಜ ಸ್ಥಿತಿಯನ್ನು ನೋಯಿಗೆ ತಿಳಿದಿದ್ರಿಂದ ಅವನು ಭಯದಿಂದ ಓಡಿಹೋದನು. ಸಾಯಿ ಅವರಿಗೆ ಪ್ರಸ್ತುತ ಸಪೋರ್ಟ್ನ ಅವಶ್ಯಕತೆ ಇದೆ. ಮತ್ತೊಂದೆಡೆ ಅವಳ ಬೆಸ್ಟ್ ಫ್ರೆಂಡ್ ಅವಳನ್ನು ಬಿಟ್ಟು ಬಿಡ್ತಾನೆ. ಭಯದಿಂದ ನೋವಿ ಒಂದು ಟೆಂಪಲ್ಗೆ ಬಂದು ಮಲಗ್ತಾನೆ. ಅವನು ಕ್ರಾಸ್ಯು ಬಗ್ಗೆ ಮಾಂಕ್ನಿಂದ ಕೇಳ್ತಾನೆ. ಈ ಡಿಮನ್ ಮನುಷ್ಯರ ಜೊತೆ ಬಹುಕಾಲ ಬಾಳುತ್ತಿದ್ದರೂ ಉಪದ್ರವಿ ಅಲ್ಲ ಎನ್ನುತ್ತಾರೆ ಅವರು. ಮತ್ತು ಈ ಡಿಮನ್ಗಳು ಇತರರಲ್ಲ, ಆದ್ರೆ ಮಾಟ ಮಂತ್ರಗಳನ್ನು ಯೂಸ್ ಮಾಡುವ ಮನುಷ್ಯರು ಮತ್ತು ಅವರು ರಾಂಗ್ ಮ್ಯಾಜಿಕಲ್ ನಿಂದ ಅವರನ್ನು ಭೂತವಾಗಿ ಪರಿವರ್ತಿಸಿದೆ. ಇದರಿಂದಾಗಿ ಹುಡುಗಿಯರು ಕ್ರಾಸ್ಯು ಆಗಿ ರೂಪಾಂತರಗೊಳ್ಳುತ್ತಾರೆ ಮತ್ತು ಹುಡುಗರು ಕ್ರೇನ್ ಆಗಿ ರೂಪವನ್ನು ತೆಗೆದುಕೊಳ್ತಾರೆ. ನನ್ನ ಹತ್ತಿರದ ಕ್ರಾಸ್ಯು ಅಂತ ನೋಯಿ ಅವನಿಗೆ ಹೇಳ್ತಾನೆ. ಅದಕ್ಕೆ ಮಾಂಕ್ ಉತ್ತರಿಸ್ತಾನೆ, ಯಾವುದೇ ಭಾವನಾತ್ಮಕ ನಿರ್ಧಾರ ತೆಗೆದುಕೊಳ್ಳಬೇಡಿ, ನೀವು ಹೃದಯದಿಂದ ನಿರ್ಧರಿಸಬೇಕು. ರಾತ್ರಿನಲ್ಲಿ ಸಾಯಿ ಕ್ರಾಸ್ಯು ಆಗಿ ರೂಪಾಂತರಗೊಂಡಾಗ ನೋಯಿ ಸಾಯಿಗಾಗಿ ಅನೇಕ ಸತ್ತ ಕೋಳಿಗಳನ್ನು ತರುತ್ತಾನೆ. ಆ ಕೋಳಿಗಳನ್ನು ತಿಂದು ಹೊರಗೆ ಕದಲುವುದಿಲ್ಲ.
ನೆಕ್ಸ್ಟ್ ಡೇ ಬೆಳಿಗ್ಗೆ ಆಸ್ಪತ್ರೆಯನ್ನು ತಲುಪಿದಾಗ ಸಾಯಿ ಅಲ್ಲಿ ನೋಯಿಯನ್ನು ಕಾಣುತ್ತಾರೆ. ಅವಳು ಅವನನ್ನು ನೋಡಿ ಸಂತೋಷ ಪಡ್ತಾಳೆ. ಅದರ ನಂತರ ಸಾಯಿಗಾಗಿ ಪ್ರತಿ ರಾತ್ರಿ ನೋಯಿ ಅನೇಕ ಕೋಳಿಗಳನ್ನು ತರುತ್ತಿದ್ರು. ಹಾಗಾಗಿ ಆಕೆಗೆ ಹೊರಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ಇದಲ್ಲದೆ ಒಂದು ತಿಂಗಳು ಕಳೆದರೂ ಕ್ರಾಸ್ಯು ಅನ್ನು ನೋಡದ ಕಾರಣ ಗ್ರಾಮಸ್ಥರು ಆಶ್ಚರ್ಯಚಕಿತರಾಗಿದ್ದಾರೆ. ಜೆಡ್ ಇನ್ನೂ ಆ ಹಂಟರ್ರೊಂದಿಗೆ ಇದ್ದಾನೆ. ನೋಯಿ ತುಂಬಾ ಸ್ಟ್ರಗಲ್ ಮಾಡ್ತಾ ಇರ್ತಾನೆ ಮತ್ತು ಅದರ ಟ್ರೀಟ್ಮೆಂಟ್ ಅನ್ನು ಹುಡುಕ್ತಾ ಇರ್ತಾನೆ. ಮಂಕ್ ನೋಯಿಗೆ ಕ್ರಾಸ್ಯು ಹರ್ಬ್ ಎಂಬ ಸಸ್ಯದ ಬಗ್ಗೆ ಹೇಳ್ತಾನೆ. ಅದನ್ನು ತಿಂದ ನಂತರ ಕ್ರಾಸ್ಯು ನಾರ್ಮಲ್ ಮನುಷ್ಯ ಆಗಿ ಬದಲಾಗಲು ಪ್ರಾರಂಭಿಸುತ್ತದೆ. ಸಾಯಿ ಹಾಸ್ಪಿಟಲ್ನಲ್ಲಿ ಮಗುವಿಗೆ ಟ್ರೀಟ್ಮೆಂಟ್ ನೀಡುತ್ತಿದ್ದಾರೆ. ಅಲ್ಲಿಗೆ ಬರುವ ನೋಯಿ ಸಾಯಿಗೆ ಜ್ಯೂಸ್ ನೀಡ್ತಾನೆ. ಅದನ್ನು ಕುಡಿದು ಅವಳು ಅದನ್ನು ಪಕ್ಕಕ್ಕೆ ಇಡ್ತಾಳೆ. ಆ ಹುಡುಗಿ ಸಾಯಿಯ ಉಳಿದ ಜ್ಯೂಸ್ ಅನ್ನು ಕುಡಿಯುತ್ತಾಳೆ. ಅವಳ ಎಂಜಲು ಜ್ಯೂಸ್ ಅನ್ನು ತೆಗೆದುಕೊಂಡು ಆ ಬಾಲಕಿಯು ಶಾಪಗ್ರಸ್ತ ಆಗ್ತಾಳೆ. ಅವಳು ಕ್ರಾಸ್ಯು ಆಗಿ ಬದಲಾಗಿದ್ದಾಳೆ. ಬಾಲಕಿ ಕ್ರಾಸ್ಯು ಆಗಿ ಬದಲಾಗಿದ್ದನ್ನು ನೋಡಿ ಆಕೆಯ ಪೇರೆಂಟ್ಸ್ ಬೇಸರಗೊಂಡಿದ್ದಾರೆ ಮತ್ತು ಅವರು ಕ್ರಾಸ್ಯು ಹಂಟರ್ ಅಂತ ಕಾಲ್ ಮಾಡ್ತಾರೆ. ಕ್ರಾಸ್ಯು ಹಂಟರ್ ಲೀಡರ್ನು ಕಾಲ್ ಮಾಡಿದಾಗ ಅವನು ಸತ್ತ ಹಲ್ಲಿಯಿಂದ ಅವಳನ್ನು ಆಕರ್ಷಿಸ್ತಾನೆ. ಆ ಬಾಲಕಿ ಸಿಕ್ಕಿ ಹಾಕಿಕೊಂಡಾಗ ಅವರು ಅವಳನ್ನು ಶೂಟ್ ಮಾಡ್ತಾರೆ ಮತ್ತು ಅವಳ ಹೃದಯವನ್ನು ಹೊರತೆಗೀತಾರೆ. ಟೆಡ್ ಪೋಷಕರಿಂದ ಕೇಳುತ್ತಾಳೆ, ಅವಳು ಯಾವಾಗ ಕ್ರಾಸ್ಯು ಆಗಿ ರೂಪಾಂತರಗೊಂಡಳು? ಅವರು ಅದರ ಮೇಲೆ ಹೇಳ್ತಾರೆ, ಹಾಸ್ಪಿಟಲ್ನಿಂದ ಬಂದಾಗ ಅವಳು ಕ್ರಾಸ್ಯು ಆಗಿ ಬದಲಾದಳು. ಈಗ ಟೆಡ್ ಸಾಯಿಯನ್ನು ಅವಳು ಕ್ರಾಸ್ಯು ಅಂತ ಶಂಕಿಸ್ತಾಳೆ ಮತ್ತು ಆ ಬಾಲಕಿ ಕ್ರಾಸ್ಯು ಆಗಿ ರೂಪಾಂತರಗೊಳ್ಳಲು ಅವಳು ಕಾರಣ. ಅದರ ಬಗ್ಗೆ ಯೋಚಿಸ್ತಾ ಸಾಯಿ ತನ್ನಿಂದಾಗಿ ಬಾಲಕಿ ಅವಳ ಪ್ರಾಣವನ್ನು ತೆಗೆದುಕೊಂಡಿದ್ದಾಳೆ ಅಂತ ತುಂಬಾ ಬೇಸರಗೊಂಡಿದ್ದಾಳೆ ಮತ್ತು ಆ ಮಗುವಿನಂತೆ ಈ ಕ್ರಾಸ್ಯು ಹಂಟರ್ ವಿಕ್ಟಿಮ್ ಆಗಲು ಅವಳು ಬಯಸುವುದಿಲ್ಲ. ಮತ್ತು ನೋಯಿ ಈ ಕ್ಷಣದಲ್ಲಿಯೂ ಸಾಯಿ ಜೊತೆ ನಲ್ಲಿಯೇ ಇರುತ್ತಾನೆ ಮತ್ತು ಸಾಯಿ ತನ್ನೊಂದಿಗೆ ಕಾಡಿಗೆ ಹೋಗುವಂತೆ ವಿನಂತಿಸ್ತಾನೆ. ಯಾಕಂದರೆ ಸಾಯಿ ರಾತ್ರಿಯೆಲ್ಲ ಆ ಮನೆಯ ಕನಸನ್ನು ಕಾಣುತ್ತಿದ್ರು ಮತ್ತು ಸಾಯಿ ಈ ಸಮಸ್ಯೆಗೆ ಪರಿಹಾರವೂ ಅಲ್ಲಿದೆ ಅಂತ ಭಾವಿಸಿದರು. ಸಾಯಿಯ ಮೇಲೆ ಕಣ್ಣಿಟ್ಟಿದ್ರಿಂದ ನೋಯಿ ಮತ್ತು ಸಾಯಿ ಅಲ್ಲಿಗೆ ಹೋಗುವುದನ್ನು ಟೆಡ್ ಗಮನಿಸ್ತಾನೆ. ಸಾಯಿ ಮತ್ತು ನೋಯಿ ಆ ಕಾಡಿನಲ್ಲಿ ಆ ಮನೆಯ ಪಕ್ಕ ತಲುಪುತ್ತಾರೆ ಮತ್ತು ಸಾಯಿಗೆ ಆ ಕ್ರಾಸ್ಯು ಹರ್ಬ್ ಸಿಗುತ್ತದೆ. ಆ ಹರ್ಬ್ ಅನ್ನು ತಿನ್ನುವುದರಿಂದ ಸಾಯಿ ಅವಳಿಗೆ ಚೆನ್ನಾಗಿ ಅನಿಸುತ್ತೆ. ಸಾಯಿ ಈ ಹರ್ಬ್ ಅನ್ನು ತಿನ್ನುವುದರಿಂದ ಆ ಮಾಟದಿಂದ ಬಿಡುಗಡೆ ಹೊಂದುವ ಕಾರಣ ಇಬ್ಬರೂ ಸಂತುಷ್ಟರಾಗಿದ್ದಾರೆ. ಅವಳು ಏನನ್ನು ಬೇಟೆಯಾಡದಂತೆ ರಕ್ಷಿಸ್ತಾಳೆ. ಅಷ್ಟರಲ್ಲಿ ಕ್ರಾಸ್ಯು ಹಂಟರ್ರು ಮತ್ತು ಜೆಡ್ ಕೂಡ ಅಲ್ಲಿಗೆ ಬರ್ತಾರೆ. ಅವರು ಕಿಸ್ ಮಾಡುವುದನ್ನು ಸಾಮೀಪ್ಯವನ್ನು ಗಮನಿಸಿದಾಗ ಅವನು ಅವಳ ಸ್ವಭಾವವನ್ನು ನೆನಪಿಸಿಕೊಂಡು ನೋಯನ್ನು ಹೊಡೆಯಲು ಸ್ಟಾರ್ಟ್ ಮಾಡ್ತಾನೆ. ಇನ್ನೊಂದು ಕಡೆ ಸಾಯಿ ಆ ಹರ್ಬ್ ಅನ್ನು ತೆಗೆದುಕೊಂಡು ತಪ್ಪಿಸಿಕೊಳ್ತಾಳೆ. ಅವಳನ್ನು ಎಲ್ಲಾ ಹಂಟರ್ರು ಬೆನ್ನಟ್ಟುತ್ತಾರೆ. ಸಾಯಿ ಆ ಮನೆಯನ್ನು ತಲುಪಿ ಆ ಬಾಕ್ಸ್ ಬಳಿ ಬಂದು ಹೆಜ್ಜೆ ಹಾಕ್ತಾರೆ. ಅವಳ ಮನಸ್ಸಿನಲ್ಲಿ ಒಂದು ಫ್ಲಾಶ್ ಬ್ಯಾಕ್ ಬರುತ್ತೆ. ಅವರು ತಮ್ಮ ಬಾಲ್ಯದಲ್ಲಿ ಹೈಡ್ ಅಂಡ್ ಸೀಕ್ ಆಡುತ್ತಿದ್ದರಂತೆ. ಸಾಯಿಯು ಇಲ್ಲಿ ಅವಳನ್ನು ತಾನು ಅಡಗಿಸಿಕೊಂಡಾಗ ಆ ಕ್ರಾಸ್ಯುಗೆ ಮೋಡಿ ಮಾಡಿದಳು. ಅವಳು ಕ್ರಾಸ್ಯು ವಿನ ದುರಂತದ ಅಂತ್ಯದ ಬಗ್ಗೆ ತಿಳಿದುಕೊಳ್ಳುತ್ತಾಳೆ ಮತ್ತು ಸಾಯಿ ಅವರ ನೆನಪುಗಳು ಅಲ್ಲಿ ರಿಫ್ರೆಶ್ ಕೊಳ್ಳುತ್ತವೆ. ಸಾಯಿಯನ್ನು ಅಂತ್ಯಗೊಳಿಸಲು ಎಲ್ಲಾ ಹಂಟರ್ರು ಮನೆಯೊಳಗೆ ಹೋಗ್ತಾರೆ. ಸಾಯಿ ಅವರನ್ನು ನೋಡಿ ಆಕ್ರೋಶಗೊಂಡಿದ್ದಾರೆ ಮತ್ತು ಅವಳು ಕ್ರಾಸ್ಯು ಆಗಿ ಬದಲಾಗುತ್ತಾಳೆ. ಒಬ್ಬೊಬ್ಬರಾಗಿ ಅವರ ಮೇಲೆ ಆಕ್ರಮಣ ಮಾಡಿ ಅವರ ಇಬ್ಬರು ಸದಸ್ಯರನ್ನು ಮುಗಿಸ್ತಾಳೆ. ಗುಂಡಿನ ಸದ್ದು ಕೇಳಿದ ಜೆಡ್ ಮನೆಯೊಳಗೆ ಪ್ರವೇಶಿಸಿದ. ಟೆಡ್ ಸಾಯಿಯನ್ನು ಶೂಟ್ ಮಾಡಲು ಸಮೀಪಿಸುತ್ತಿರುವುದನ್ನು ಅವನು ಗಮನಿಸ್ತಾನೆ. ಟೆಡ್ ಅನ್ನು ತಡೆಯಲು ಜೆಡ್ ಮುಂದೆ ಸಾಗುತ್ತಾನೆ. ಆದ್ರೆ ಕೋಪಗೊಂಡ ಜೆಡ್ ಮೇಲೆ ಟೆಡ್ ಆಕ್ರಮಣ ಮಾಡ್ತಾನೆ. ಜೆಡ್ ತೀವ್ರವಾಗಿ ಇಂಜೋರ್ಡ್ಗೊಂಡು ಪ್ರಜ್ಞೆಯನ್ನು ಕಳೆದುಕೊಳ್ತಾನೆ. ಕ್ರಾಸ್ಯು ಇರುವಿಕೆಯಿಂದಾಗಿ ಭೀಕರ ಚಂಡಮಾರುತವು ಬ್ಲಾಸ್ಟ್ಗೊಂಡಿದೆ. ಶಾಂತವಾದ ನಂತರ ನೋಯ್ ಸಾಯಿಯನ್ನು ಅಲ್ಲಿಂದ ಕರೆದೊಯ್ಯುತ್ತಾನೆ. ಅನೇಕ ಕ್ರಾಸ್ಯು ಹಂಟರ್ ಸದಸ್ಯರು ಕೊಲ್ಲಲ್ಪಟ್ಟರು ಅಂತ ನೆಕ್ಸ್ಟ್ ಡೇ ಗ್ರಾಮಸ್ಥರಿಗೆ ತಿಳಿಯುತ್ತದೆ ಮತ್ತು ಅವರು ಕ್ರಾಸ್ಯುನಿಂದ ಕೊಲ್ಲಲ್ಪಟ್ಟರು ಬೇರೆ ಯಾರಿಂದಲೂ ಅಲ್ಲ.
ಸತ್ತವರಲ್ಲಿ ಗ್ರಾಮಸ್ಥರ ಶವಗಳು ಇವೆ. ಅವರನ್ನು ಕಂಡ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ತದನಂತರ ಟೆಡ್ ಇಂಜೋರ್ಡ್ ಗೊಂಡ ಜೆಡ್ ಅನ್ನು ಕರೆದುಕೊಂಡು ಅಲ್ಲಿಗೆ ತಲುಪುತ್ತಾನೆ. ಅವನ ಕಂಡೀಷನ್ಗೆ ಕ್ರಾಸ್ಯು ಯೇ ಜವಾಬ್ದಾರನೆಂದು ಟೆಡ್ ಅವನ ಪೋಷಕರಿಗೆ ತಿಳಿಸುತ್ತಾನೆ. ಅವರು ಕ್ರಾಸ್ಯುವನ್ನು ಅಟ್ಟಿಸಿಕೊಂಡು ಕಾಡಿನಲ್ಲಿ ತಲುಪಿದಾಗ ನಂತರ ಕ್ರಾಸ್ಯು ಅವರ ಇಬ್ಬರು ಸದಸ್ಯರನ್ನು ಕೊಂದರು. ಸಾಯಿಯು ಸಾಕ್ಷಾತ್ ಕ್ರಾಸ್ಯು ಯೇ ಆಗಿರುವುದರಿಂದ ಅವನು ಈ ಸಂಗತಿಯನ್ನು ಇಲ್ಲಿ ರಿವೀಲ್ ಮಾಡ್ತಾನೆ. ಅದನ್ನು ಕೇಳಿದ ಗ್ರಾಮಸ್ಥರೆಲ್ಲರೂ ಸಾಯಿಯನ್ನು ಕೊಲ್ಲಲು ನಿರ್ಧರಿಸಿದರು ಮತ್ತು ಅವರು ಕೋಪದಿಂದ ಅಲ್ಲಿಂದ ಓಡಿಹೋದ್ರು. ನೋಯಿ ಅವರ ಸಂಭಾಷಣೆಯಿಂದ ಸ್ಪಷ್ಟವಾಗುತ್ತೆ ಮತ್ತು ಸಾಯಿ ಬಳಿಗೆ ಓಡ್ತಾನೆ. ಆದ್ರಿಂದ ಅವನು ಇಡೀ ಕಥೆಯನ್ನು ಹೇಳುತ್ತಾ ಅವಳನ್ನು ರಕ್ಷಿಸಬಹುದು. ಸಾಯಿ ನೋವು ಅನುಭವಿಸುತ್ತಿದ್ದಾರೆ ಮತ್ತು ಆ ಪ್ಲಾಂಟ್ ಹರ್ಬ್ಗಳನ್ನು ಹುಡುಕ್ತಾರೆ. ಅವರು ಕಿಸ್ ಮಾಡಿದ್ದರಿಂದ ಅವರ ಸಾಮೀಪ್ಯದಿಂದಾಗಿ ನೋಯಿ ಕೂಡ ಅದೇ ನೋವನ್ನು ಅನುಭವಿಸುತ್ತಾರೆ. ಕೊನೆಗೆ ಅವನು ಶಾಪಗ್ರಸ್ತನಾಗುತ್ತಾನೆ. ಸಾಯಿಯ ಫಾದರ್ ಹಳ್ಳಿಗರು ಮತ್ತು ಹಂಟರ್ರು ಹಾಗೆ ಮಾಡುವುದನ್ನು ನಿರಾಕರಿಸುತ್ತಾರೆ. ಅದಕ್ಕೆ ಪ್ರತಿಯಾಗಿ ಸಾಯಿಯ ಮನೆಯನ್ನು ಸುಟ್ಟು ಹಾಕುತ್ತೇವೆ ಅಂತ ಹೇಳಿ ಅದೇ ಟೈಮ್ಲಿ ಸಾಯಿಯ ಫಾದರ್ ಸಾಯಿಯನ್ನು ಮನೆಯ ಹೊರಗೆ ಕರೆದರು. ಆ ಮೂಲಿಕೆಯನ್ನು ತಿನ್ನುವುದರಿಂದ ಸಾಯಿ ಕ್ರಾಸ್ಯು ಆಗಿ ರೂಪಾಂತರಗೊಳ್ಳುವುದಿಲ್ಲ, ಆದ್ರಿಂದ ಹೊರಗೆ ಬರ್ತಾಳೆ. ಟೆಡ್ ಅವಳ ಸಹಜ ಕಂಡೀಷನ್ ಅನ್ನು ನೋಡಿ ಬೆರಗಾಗುತ್ತಾಳೆ. ಗ್ರಾಮಸ್ಥರ ಸಾವಿಗೆ ಸಾಯಿ ಮತ್ತು ಕ್ರಾಸ್ಯು ಕಾರಣ ಅಂತ ಅವನು ಕಂಪ್ಲೇಂಟ್ ಮಾಡ್ತಾನೆ. ಇದಕ್ಕೆ ವಿರುದ್ಧವಾಗಿ ಸಾಯಿ ಟೆಡ್ ಮತ್ತು ಅವನ ಅಸೋಸಿಯೇಟ್ರನ್ನು ದೂಷಿಸ್ತಾರೆ. ಅವರು ನಿನ್ನೆ ರಾತ್ರಿ ಅವಳನ್ನು ಅಪಹರಿಸಿ ನನ್ನೊಂದಿಗೆ ತಪ್ಪು ಮಾಡಲು ಪ್ರಯತ್ನಿಸಿದರು ಅಂತ ಅವಳು ರಿವೀಲ್ ಮಾಡ್ತಾಳೆ. ಜೆಡ್ ನನ್ನನ್ನು ಅವರ ಹಿಡಿತದಿಂದ ರಕ್ಷಿಸಿದ್ದಾನೆ ಅಂತ ಅವಳು ಹೇಳ್ತಾರೆ. ಹಾಗಾಗಿ ಟೆಡ್ ಅಲ್ಲಿಂದ ತಪ್ಪಿಸಿಕೊಳ್ಳಬೇಕಾಯಿತು. ಅವನ ಮನೆಗೆ ತಲುಪಿದಾಗ ಜೆಡ್ ಅಲ್ಲಿ ಟೆಡ್ ಅಡಗಿರುವುದನ್ನು ನೋಡ್ತಾನೆ. ಟೆಡ್ ಅವನ ಮೇಲೆ ಆಕ್ರಮಣ ಮಾಡ್ತಾನೆ. ಕಚ್ಚಿದ ನಂತರ ಜೆಡ್ ಅನ್ನು ಸಹ ಶಾಪಗ್ರಸ್ತನಾಗುತ್ತಾನೆ ಮತ್ತು ಕ್ರೇನ್ ಆಗಿ ಚೇಂಜ್ ಆಗ್ತಾನೆ. ಹುಡುಗರು ಕ್ರೇನ್ ಆಗಿ ರೂಪಾಂತರಗೊಂಡರೆ ಹುಡುಗಿಯರು ಅದರ ನಂತರ ಕ್ರಾಸ್ಯು ಆಗಿದ್ದಾರೆ. ಟೆಡ್ ಖುದ್ದಾಗಿ ಕ್ರೇನ್ ಆಗಿದ್ರಿಂದ ಅವನು ಕೊಂದ ನಂತರ ಎಲ್ಲರ ಹೃದಯವನ್ನು ತೆಗೆಯುತ್ತಿದ್ದನು. ಹೀಗಾಗುವುದರ ಹಿಂದೆ ಒಂದು ಕಾಂಪ್ಲಿಕೇಟೆಡ್ ಕತೆ ಇದೆ. ಕ್ರೇನ್ ನಿಜವಾಗಲೂ ಡಿಮನ್ ಆಗಿದ್ದು ಅವರ ಪತ್ನಿ ಕ್ರಾಸ್ಯು. ಒಮ್ಮೆ ಅವಳು ಮನುಷ್ಯನೊಂದಿಗೆ ಪ್ರೀತಿನಲ್ಲಿ ಬೀಳುತ್ತಾಳೆ. ಕ್ರಾಸ್ಯು ಮಾನವನೊಂದಿಗೆ ತಪ್ಪಿಸಿಕೊಳ್ಳುತ್ತಿದ್ದಾಳೆ. ಆದ್ರೆ ಕ್ರೇನ್ ಅವರನ್ನು ಹಿಡಿದು ಸಾಯಿಸ್ತಾನೆ. ಅವನು ಕ್ರಾಸ್ಯುನಿಂದ ಹೃದಯವನ್ನು ತೆಗೆದುಕೊಳ್ತಾನೆ. ಹಾಗಾಗಿ ಆ ದಿನದಿಂದ ಕ್ರೇನ್ನ ಹೃದಯದಲ್ಲಿ ಸೇಡಿನ ಬೆಂಕಿ ಉರಿಯುತ್ತಿದೆ. ಈಗ ಸಾಯಿ ಕ್ರಾಸ್ಯು ಆಗಿ ರೂಪಾಂತರಗೊಳ್ಳುವುದಿಲ್ಲ, ಯಾಕಂದ್ರೆ ಅವಳು ಪ್ರತಿ ರಾತ್ರಿಯೂ ಆ ಹರ್ಪ್ ಅನ್ನು ತಿನ್ನುವುದನ್ನು ಮುಂದುವರಿಸ್ತಾಳೆ. ನೋಯಿ ಅದರ ಪರಿಹಾರವನ್ನು ಪಡೆಯಲು ಪ್ರಯತ್ನಿಸುತ್ತಿರುವಾಗ ಜೆಡ್ ಅವರ ಕಂಡೀಷನ್ ಹದಗೆಟ್ಟಿತು ಮತ್ತು ಅವನ ಪೇರೆಂಟ್ಸ್ ಅವನನ್ನು ನೋಡಿ ಚಿಂತಿತರಾಗಿದ್ದಾರೆ. ಸಾಯಿಯ ನಾರ್ಮಲ್ ಕಂಡೀಷನ್ ನೋಡಿ ಟೆಡ್ ಆ ಎಲ್ಲಾ ಸಸ್ಯಗಳನ್ನು ಸುಟ್ಟು ಹಾಕ್ತಾನೆ. ಅವರ ಬಳಿ ಎರಡು ಪ್ಲಾಂಟ್ ಹರ್ಬ್ಗಳು ಉಳಿದಿವೆ, ಆದ್ರಿಂದ ಅವರಿಗೆ ಬೇರೆ ದಾರಿಗಳಿಲ್ಲ. ನೋಯಿ ಕೂಡ ಅದರ ಟ್ರೀಟ್ಮೆಂಟ್ ಅನ್ನು ಪತ್ತೆ ಹಚ್ಚಲು ಸಾಧ್ಯವಾಗುತ್ತಿಲ್ಲ. ಅಂತಹ ಪರಿಸ್ಥಿತಿಯಿಂದ ಹೊರಬರಲು ನೋಯಿ ಸಾಯಿಯನ್ನು ತನ್ನೊಂದಿಗೆ ಹಾಂಗ್ಕಾಂಗ್ಗೆ ಹೊರಡಲು ಸೂಚಿಸ್ತಾನೆ. ಸಾಯಿ ಜೆಡ್ನ ಮನೆಗೆ ಹೋಗ್ತಾಳೆ. ಆದ್ರೆ ಅವಳು ಅವನನ್ನು ಅಂತಹ ಕಂಡೀಷನ್ನಲ್ಲಿ ಕಂಡು ದುಃಖಿತಳಾಗುತ್ತಾಳೆ. ಜೆಡ್ ಅವಳಿಗೆ ಹೇಳ್ತಾನೆ, ನೀವು ಕ್ರಾಸ್ಯು ಅಂತ ನನಗೆ ತಿಳಿದಿದೆ. ಆ ಟೈಮ್ಲಿ ನಿಮ್ಮ ಜೊತೆನಲ್ಲಿ ಬರದಂತೆ ನೀವು ನನ್ನನ್ನು ತಡೆದಾಗ ನಾನು ಅದನ್ನು ತಿಳಿದುಕೊಂಡೆ ಮತ್ತು ನೀವು ಎಮ್ಮೆ ತಿನ್ನುವುದನ್ನು ನಾನು ನೋಡಿದ್ದೇನೆ. ಇದು ಹಂಟರ್ರ ಗ್ರೂಪ್ಗೆ ಸೇರಲು ರೀಸನ್ ಆಗಿತ್ತು. ಅವನು ಸಾಯಿಯನ್ನು ಹಳ್ಳಿಗರಿಂದ ರಕ್ಷಿಸಬಹುದು. ಜೆಡ್ ಸಾಯಿಯನ್ನು ತನ್ನೊಂದಿಗೆ ಇರುವಂತೆ ಇನ್ಸಿಸ್ಟ್ ಮಾಡ್ತಾನೆ. ತಪ್ಪಿಸಿಕೊಳ್ಳುವ ಸಂಪೂರ್ಣ ಸಿದ್ಧತೆಯ ನಂತರ ನೋಯಿ ಸಾಯಿಗಾಗಿ ಕಾಯುತ್ತಿರುವಾಗ ಆಗ ಸಾಯಿ ಕೂಡ ಹೊರಡಲು ಸಿದ್ಧಳಾಗಿದ್ದಳು. ಆಗ ಸಾಯಿಯ ಫಾದರ್ ಅಲ್ಲಿಗೆ ಬರ್ತಾರೆ. ಅವನು ಅವಳನ್ನು ಗ್ರಾಮಸ್ಥರು ಇರುವ ಲೊಕೇಶನ್ಗೆ ಕರೆದೊಯ್ಯುತ್ತಾನೆ. ಆಕೆಯ ಮತ್ತು ಗ್ರಾಮಸ್ಥರ ಸೇಫ್ಟಿಗಾಗಿ ಅವನು ಸಾಯಿಯನ್ನು ಅಲ್ಲಿಗೆ ಕರೆದೊಯ್ಯುತ್ತಾನೆ ಮತ್ತು ಅವಳನ್ನು ಕ್ರಾಸ್ಯು ಅಂತ ಅಂದುಕೊಳ್ಳದೆ ಇರಲಿ ಅಂತ. ಇನ್ನೊಂದು ಬದಿನಲ್ಲಿ ಸಾಯಿ ನೋಯಿಯೊಂದಿಗೆ ತಪ್ಪಿಸಿಕೊಂಡು ನಿನ್ನನ್ನು ಮೋಸ ಮಾಡುತ್ತಿದ್ದಾನೆ ಅಂತ ಟೆಡ್ ಜೆಡ್ನನ್ನು ಪ್ರಚೋದಿಸ್ತಾನೆ. ಅವನು ನಿರಂತರವಾಗಿ ಜೆಡ್ ಅನ್ನು ಪ್ರಚೋದಿಸ್ತಾನೆ. ಅವನು ಆಕ್ರೋಶಗೊಂಡು ಕ್ರೇನ್ ಆಗಿ ರೂಪಾಂತರಗೊಳ್ಳುತ್ತಾನೆ. ಸಾಯಿಯ ನೋವು ಶುರುವಾಗಿದೆ. ಅತ್ಯಂತ ಸಮಸ್ಯಾತ್ಮಕ ವಿಷಯ ಅಂದರೆ ಅವಳ ಬಳಿ ಈಗ ಯಾವುದೇ ಪ್ಲಾಂಟ್ ಹರ್ಬ್ಗಳಿಲ್ಲ. ಇದ್ದಕ್ಕಿದ್ದಂತೆ ಅವಳು ಎಲ್ಲರ ಕಣ್ಣುಗಳ ಮುಂದೆ ಕ್ರಾಸ್ಯು ಆಗಿ ರೂಪಾಂತರಗೊಳ್ಳುತ್ತಾಳೆ. ಗ್ರಾಮಸ್ಥರು ಭಯಭೀತರಾಗಿ ಅವಳ ಮೇಲೆ ಗುಂಡು ಹಾರಿಸಲು ಸ್ಟಾರ್ಟ್ ಮಾಡ್ತಾರೆ. ಸಾಯಿ ಕಾಡಿನ ದಿಕ್ಕಿಗೆ ಹೊರಟಂತೆ ಕಾಣಿಸ್ತಾಳೆ. ಆಕ್ರಮಣ ಮಾಡುವಾಗ ಅವರು ಕ್ರಾಸ್ಯುವನ್ನು ತೊಡೆದು ಹಾಕಲು ಸಾಯಿಯ ಬಾಡಿಯನ್ನು ಸುಡಲು ಡಿಸೈಡ್ ಮಾಡ್ತಾರೆ. ಮುಂದೆ ಸಾಯಿ ಅವರ ಫಾದರ್ ಅದನ್ನು ಮಾಡದಂತೆ ತಡೆಯಲು ಪ್ರಯತ್ನಿಸ್ತಾರೆ. ಇದರ ನಡುವೆ ಕ್ರೇನ್ ಆಗಿ ರೂಪುಗೊಂಡ ಟೆಡ್ ಮತ್ತು ಜೆಡ್ ಕೂಡ ಅಲ್ಲಿಗೆ ಬರ್ತಾರೆ. ಜೆಡ್ ಕ್ರಾಸ್ಯುವನ್ನು ಹಿಡಿತಾನೆ. ಈಗ ಕ್ರಾಸ್ಯು ಆಗಿರುವ ಸಾಯಿಯ ರಿಯಾಲಿಟಿಯನ್ನು ನೋಯ್ ಅವರಿಗೆ ನೆನಪಿಸ್ತಾನೆ. ಆದ್ರಿಂದ ಅವನು ಅವಳಿಗೆ ಹಾನಿ ಮಾಡದಿರಬಹುದು. ನಂತರ ಸಾಯಿಯನ್ನು ಮುಗಿಸುವ ಟಾರ್ಗೆಟ್ನೊಂದಿಗೆ ಟೆಡ್ ಸಾಯಿಯ ಮೇಲೆ ಆಕ್ರಮಣ ಮಾಡ್ತಾನೆ. ಸಾಯಿಯನ್ನು ರಕ್ಷಿಸಲು ಜೆಡ್ ಟೆಡ್ ಜೊತೆ ಹೋರಾಡ್ತಾನೆ. ಮತ್ತೊಂದೆಡೆ ಗ್ರಾಮಸ್ಥರು ಸಾಯಿ ಅವರ ಬಾಡಿಯನ್ನು ಹೊಡೆಯುವಾಗ ತೀವ್ರವಾಗಿ ಇಂಜೂರ್ಡ್ಕೊಂಡಿದ್ದಾರೆ. ಟೆಡ್ ಮತ್ತು ಜೆಡ್ ನಡುವೆ ದೊಡ್ಡ ಫೈಟ್ ಇದೆ. ಕೊನೆಗೆ ಟೆಡ್ ಜೆಡ್ನ ಹೃದಯವನ್ನು ಹರಿದು ಹಾಕ್ತಾನೆ. ಸಾಯಿ ಅವರ ಫಾದರ್ ಮತ್ತು ನೋಯಿ ಅವರು ಸಾಯಿ ಅವರ ಬಾಡಿಯಿಂದ ಹಳ್ಳಿಗರನ್ನು ದೂರವಿಡ್ತಾರೆ. ಟೆಡ್ ಸಾಯಿಯನ್ನು ಮುಗಿಸುವ ಲೆವೆಲ್ದಲ್ಲಿರುವಾಗ ಮಂಕ್ಗಳು ಅಲ್ಲಿಗೆ ಆಗಮಿಸ್ತಾರೆ. ಅವರು ಟೆಡ್ನನ್ನು ಶೂಟ್ ಮಾಡ್ತಾರೆ. ಅವನು ಅಲ್ಲೇ ಸಾಯ್ತಾನೆ. ಮಂಕ್ ಸಾಯಿಯ ದೇಹದೊಂದಿಗೆ ನದಿಯ ದಡವನ್ನು ತಲುಪಲು ನೋಯಿಯನ್ನು ಕೇಳ್ತಾನೆ. ಸಾಯಿ ಅವರ ಬಾಡಿಯನ್ನು ತೆಗೆದುಕೊಂಡು ನದಿಯ ದಡವನ್ನು ತಲುಪಿದಾಗ ಅವನು ಅದೇ ರೀತಿ ಮಾಡ್ತಾನೆ. ನಂತರ ಜೆಡ್ ಅವರ ಪೇರೆಂಟ್ಸ್ ಮತ್ತು ಕೆಲವು ಗ್ರಾಮಸ್ಥರು ಅವರನ್ನು ಹಿಂಬಾಲಿಸ್ತಾರೆ. ನದಿಯ ದಡವನ್ನು ತಲುಪಿದ ನೋಯಿ ಸಾಯಿಯ ಬಾಡಿಯನ್ನು ಬೋಟ್ನಲ್ಲಿ ಇರಿಸ್ತಾನೆ. ಅದೇ ಟೈಮ್ಲಿ ಅವರು ಸಾಯಿಗೆ ಎಲ್ಲವೂ ಸರಿ ಹೋಗುತ್ತದೆ ಅಂತ ಹೇಳುತ್ತಿದ್ದಾರೆ. ನಾವು ಬ್ಯಾಂಕಾಕ್ಗೆ ಕರೆದೊಯ್ಯುತ್ತೇವೆ, ಅಲ್ಲಿ ನೀವು ಚಿಕಿತ್ಸೆಯ ನಂತರ ಚೇತರಿಸಿಕೊಳ್ಳುತ್ತೀರಿ. ಸಾಯಿ ಅವರ ದೇಹವು ತೀವ್ರವಾಗಿ ಇಂಜೂರ್ಡ್ಗೊಂಡಿದೆ. ನೋಡಿದಂತೆ ಅವಳ ಆತ್ಮವು ಅವಳ ಬಾಡಿಯನ್ನು ಪ್ರವೇಶಿಸಲು ಕಷ್ಟವಾಯಿತು. ನೋಯಿ ಅವರ ಉತ್ಕಟ ಪ್ರೀತಿ ಮತ್ತು ನಂಬಿಕೆಯನ್ನು ನೋಡಿ ನಿಜವಾಗಲೂ ಪ್ರೇತಾತ್ಮವಾದ ಕ್ರಾಸ್ಯು ಕಣ್ಣೀರು ಸುರಿಸಲಾರಂಭಿಸುತ್ತದೆ. ಅವರು ಬ್ಯಾಂಕಾಕ್ಗೆ ತಲುಪಲು ಅದು ದೋಣಿಯ ಆಂಕರ್ ಹಗ್ಗವನ್ನು ಕತ್ತರಿಸುತ್ತದೆ. ಮತ್ತೊಂದೆಡೆ ನೋಯಿ ನಿರಂತರವಾಗಿ ಅಳ್ತಾನೆ, ಯಾಕಂದ್ರೆ ಇದು ಇಬ್ಬರ ಪ್ರತ್ಯೇಕತೆಯ ಸಮಯವಾಗಿದೆ. ಈ ಮಧ್ಯೆ ಜೆಡ್ ಫಾದರ್ ಸಾಯಿ ಮೇಲೆ ಶೂಟ್ ಮಾಡ್ತಾನೆ. ನೋಯಿ ಸಾಯಿ ಅವರ ಮಹಾನ್ ಪ್ರಿಯತಮೆ ಸಾಯಿಯ ಸಾವು ಅವನ ಕಣ್ಣುಗಳ ಮುಂದೆ ಆಗುತ್ತೆ ಮತ್ತು ಅವಳನ್ನು ಶಾಶ್ವತವಾಗಿ ಕಳೆದುಕೊಳ್ತಾನೆ. ಅದರೊಂದಿಗೆ movie ಸ್ಯಾಡ್ ಎಂಡಿಂಗ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.